ಮೊನ್ನೆ ಹೋದ 5ನೇ ತಾರೀಕು ದಿವಸ, ಇದೇ ತಿಂಗಳು 5ನೇ ತಾರೀಕು ದಿವಸ ಬೆಂಗಳೂರಿನಲ್ಲಿ ಪ್ಯಾಲೇಸ್ ಗ್ರೌಂಡ್ನಲ್ಲಿ ನಡೆದಂಥ ಬಸವ ಸಂಸ್ಕೃತಿ ಅಭಿಯಾನ ಮುಕ್ತಾಯ ಸಮಾರಂಭದ ಸಮಾರೋಪ ಸಮಾರಂಭದಲ್ಲಿ ಸುಮಾರು 350ರಿಂದ 400 ನಮ್ಮ ಶರಣರು ಅದರಲ್ಲಿ ಭಾಗಿಯಾಗಿ, ಸರ್ಕಾರದಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ಅನೇಕ ಹಿರಿಯ ಸಚಿವರು, ಅನೇಕ ಎಲ್ಲ ಬಸವಪರ ಸಂಘಟನೆಗಳು, ಬಸವಾದಿ ಶರಣರು ಎಲ್ಲರೂ ಅದರಲ್ಲಿ ಭಾಗವಹಿಸಿ ಸುಮಾರು ಲಕ್ಷಾಂತರ ಜನ ಅಲ್ಲಿ ಸೇರಿದರು. ಎಲ್ಲ ಸಮುದಾಯದವರು, ಶೋಷಿತ ಸಮುದಾಯಗಳ ಎಲ್ಲ ನಮ್ಮ ಬಸವಪರ ಸಂಘಟನೆಗಳು ಎಲ್ಲರೂ ಅದರಲ್ಲಿ ಭಾಗವಹಿಸಿದರು. ಅಲ್ಲಿ ಆದಂಥ ಅತ್ಯಂತ ದೊಡ್ಡ ಕಾರ್ಯಕ್ರಮ, ಅತ್ಯಂತ ದೊಡ್ಡ ಯಶಸ್ವಿ ಕಾರ್ಯಕ್ರಮ. ನಮ್ಮ ಬಸವಾದಿ ಶರಣರ ಎಲ್ಲ ಕಾರ್ಯಕ್ರಮಕ್ಕಿಂತ ಅಲ್ಲಿ ಏನು ಆ ಕಾರ್ಯಕ್ರಮ ನಡೀತು ಅತ್ಯಂತ ಅದ್ಭುತವಾಗಿ 12ನೇ ಶತಮಾನದ ಏನು ಬಸವಣ್ಣನವರ ಒಂದು ದೊಡ್ಡ ಮಹಾಮನೆ ಏನು ಪಾರ್ಲಿಮೆಂಟ್ ಅಂತ ಹೇಳ್ತೀವಿ, ಅನುಭವ ಮಂಟಪ ಅಂತ ಹೇಳ್ತೀವಿ, ಅಲ್ಲಿ ಏನು ಎಲ್ಲ ಸಮುದಾಯದವರು ಸೇರಿ ಒಂದು ದೊಡ್ಡ ಸಭೆಯನ್ನು ಜರುಗ್ತಾ ಇತ್ತು. ಆ ರೀತಿ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಯಶಸ್ವಿಯಾಯಿತು. ಆ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದ್ದಕ್ಕೋಸ್ಕರ ಮೊನ್ನೆ ಏನು ನಮ್ಮ ಕಾಡುಸಿದ್ದೇಶ್ವರ ಸ್ವಾಮೀಜಿಯವರು, ಶ್ರೀಗಳು ಅವರೇನು ಮಾತಾಡಿದ್ದಾರೆ, ಅವ್ರ ಬಾಯಿನಲ್ಲಿ ಬರಲಾರ್ದಂಥ ಅಶ್ಲೀಲವಾದಂಥ ಪದಗಳು ಬಂದು, ಕಳಪೆ ಮಟ್ಟದ ಪದಗಳು ಬಂದು, ಪೂರ ಕೆಳಮಟ್ಟದ ಒಂದು ಮಾತುಗಳು ಬಂದವು. ಅಂಥವರಲ್ಲಿ ಅಂಥ ಮಾತು ಯಾರು ನಿರೀಕ್ಷಣೆ ಮಾಡಿದ್ದಿಲ್ಲ. ಕಾಡಸಿದ್ದೇಶ್ವರ ಮಠ ಅತ್ಯಂತ ಪವಿತ್ರ ಮಠ, ದೊಡ್ಡ ಮಠ, ಬಸವಾದ ಶರಣರ ಬಸವಪರ ಒಂದು ಸಂಸ್ಕೃತಿಯ ಹಿನ್ನೆಲೆ ಉಳ್ಳಂಥ ಅಂತ ದೊಡ್ಡ ಮಠದ ಸ್ವಾಮಿಗಳು ಈ ರೀತಿ ಮಾಡ್ತಾ ಇದ್ದಾರೆ. ಈ ರೀತಿ ಮಾತಾಡಿದ್ದು ಇಡೀ ಕರ್ನಾಟಕದ, ಇಡೀ ದೇಶದ ಬಸವಪರ ಸಂಘಟನೆಗಳು, ಲಿಂಗಾಯತ ಮಹಾಸಭೆ ಮತ್ತು ಎಲ್ಲ ಶೋಷಿತ ಸಮುದಾಯಗಳ ಬಸವಣ್ಣನ ಪರಂಪರೆ ಸಂಸ್ಕೃತಿಯನ್ನು ಯಾರ್ಯಾರು ಪಾಲನೆ ಮಾಡ್ತಾರೆ ಅವರೆಲ್ಲರಿಗೂ ದೊಡ್ಡ ಒಂದು ಅಗೌರವ ಮಾಡಿದ್ದಾರೆ, ಮನಸ್ಸು ನೋವಾಗಿದೆ. ಹಾಗಾಗಿ ಆ ಶ್ರೀಗಳ ಯಾರು ಬಸವಪರ ಒಂದು ಸಂಸ್ಕೃತಿ ವಿರುದ್ಧ ಮಾತಾಡಿದ್ದಾರೆ ಅವರನ್ನು ತಕ್ಷಣವಾಗಿ ಬಂಧಿಸಬೇಕು, ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು, ಅವರನ್ನು ಯಾವುದೇ ಕಾರ್ಯಕ್ರಮಕ್ಕೆ ಬರಲಾರ್ದಂತೇಳಿ ನಿಷೇಧ ಮಾಡಬೇಕು. ಹಾಗಂತೇಳಿ ಈಗಾಗಲೇ ನಮ್ಮ ಎಲ್ಲ ಹಿರಿಯರು ಸೇರಿ ರಾಯಚೂರು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಿಗೆ ನಾವೊಂದು ಮೆಮೊರಂಡಮ್ ಕೊಟ್ಟಿವಿ. ಅದಾದಷ್ಟು ಬೇಗ ಸಲ್ಲಿಸಿ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕಂತೇಳಿ ನಾನು ವಿನಂತಿ ಮಾಡ್ತಾ ಇದ್ದೇನೆ.
ಈಗ ಇದೇ ಸಂದರ್ಭದಲ್ಲಿ ನಮ್ಮ ಭಾಳ ಅನುಭವ.